ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ಭೃತ್ವಾ ಅತ್ಯತಿಷ್ಠದ್ದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉತಾಮೃತತ್ವಸ್ಯೇಷಾನಃ ಯದನ್ನೇನಾತಿರೋಹತಿ. ಶ್ರೀ ಸ್ವಾಮೀಜಿಯವರಿಗೆ ಸ್ವಾಗತ.
ನೋಡಪ್ಪ ಯವ್ವ, ನೀವು ಮನಿ ಉಳಿಸ್ಬೇಕೆಲ್ಲರೂ. ಮನ್ಯಾಗ ಯಾರಿಗೆ ಜಡ್ ಬರಬಾರ್ದು ಅಂತಿದ್ರೆ ಯವ್ವ ನಿಮ್ ಕೈಯಾಗ. ಕಣ್ಣಿಗೇನು ಯಾರಿಗೆ ಸಮಸ್ಯೆ ಆಗ್ಬಾರ್ದು ಅಂತಿತ್ತಂದ್ರ ಗಡ್ಡಿ ಗೆಣಸುಗಳನ್ನ ಬಳಸ್ಬೇಕು ಮನ್ಯಾಗ. ಕಣ್ಣಿಂದ ಎ ವಿಟಮಿನ್ ಅದ್ರಾಗ ಇರು. ಗಡ್ಡೆ ಗೆಣಸುಗಳಂತ ಏನ್ ಅದಾವ, ಗಾಜರ್ ಇರ್ಲಿ, ಬಟಾಟಿ ಇರ್ಲಿ, ಆ ಗೆಣಸ್ ಇರ್ಲಿ, ಬೀಟ್ರೂಟ್ ಇರ್ಲಿ, ಏನ್ ಅದಾವಲ್ಲಿ ಉಳ್ಳಾಗಡ್ಡಿ ಇರ್ಲಿ, ಇವು ಏನ್ ಅದಾವಲ್ಲ ಅದ್ರೊಳಗೆ ಯಾವ ಚಲೋ ಕಣ್ಣಿಗೆ ಬೇಕಾದದ್ದೆಲ್ಲ ಅದ್ರಾಗಿರ್ತದೆ. ಯಾವ ಎಲ್ಲೋ ಗಟ್ಟ ಆಗ್ಬೇಕಂತಿತ್ತಂತಂದ್ರ ಹುಳಿ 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 ಏನ್ ಅದಾವಲ್ಲ ಅವು ಹಣ್ಣರ ಇರ್ಲಿ, ಕಾಯಿಪಲ್ಯರ ಇರ್ಲಿ, ಅವೆಲ್ಲ ಅದ್ರಾಗಿನ್ ಸಿಗ್ತಾವ. ಮತ್ತ ಅವನ್ನ ಹಾಕ್ಲಿಲ್ಲ ನೀವು ದಿನ ಬರೇ ಒಂದ ನಮ್ನಿ ಒಂದ ನಮ್ನಿ ಒಂದ ನಮ್ನಿ ಆತಂತಂದ್ರ ಏನ್ ಹೇಳಿ ನಿಮಗ, ಬ್ಯಾರೆ ಬೇರೆ ರೋಗ ಹುಡ್ತಾವ. ಈಗ ಭೂಮ್ಯಾಗ ನಿಮ್ಮಲ್ಲಿ ಅವು ಡೊಣ್ಣಿ ಹುಳ ಬಂದಾವಿಲ್ಲ? ಈಗ ಕಬ್ಬಿನವ್ರ ಹೊಲ್ದಾಗ ಬಂದಾವಿಲ್ಲ ಡೊಣ್ಣಿ ಹುಳ? ಯಾಕೆ ಬಂದುಪ್ಪ ಅವು? ವರ್ಷ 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 ಕಬ್ಬು ಹಚ್ಚಿದ್ರಿ, ಕಬ್ಬು ಬಿಟ್ಟು ಮತ್ತೊಂದು ಏನೂ ಮಾಡ್ಲಿಲ್ಲ. ಹಿಂಗಾಗಿ ಆ ಕಬ್ಬಿನ ಅವಶೇಷ ಏನ್ ಕೆಳಗ್ ಉಳಿದಿರ್ತಾವಲ್ಲ ಬೇರು ಗೀರು, ಅವು ಕೊಳತು ಒಂದು ಪದಾರ್ಥ ತಯಾರಾಕತಿ, ಅದು ಅವಕ್ ಹಿಡಿಸ್ತತಿ. ಅವು ಉಳ್ದಕ್ ಹಿಡ್ಸಂಗಿಲ್ಲ, ಆದ್ರಿಂದ ಅವು ಬರುದಿಲ್ಲ. ಯಾವ್ದಕ್ ಹಿಡ್ಸೈತಲ್ಲ ಅವು ಬರೇ ತಿನ್ನೋದು ತತ್ತಿ ಹಾಕೋದು, ತಿನ್ನೋದು ತತ್ತಿ ಹಾಕೋದು ಹಾಕಿ ತಮ್ಮ ಸಂತಾನ ಎಷ್ಟು ಬೆಳೆಸ್ಕೊಂಡ್ ಬಿಟ್ಟು ಅಂತಂದ್ರ ಈ ಕಬ್ಬು ಸಹಿತ ಹಾಳಾಗಿ ಹೋಗ್ಬೇಕು. ಆ ನಮ್ನಿ ಕಬ್ಬಿಗೆ ಜಡ ಅದು. ಈಗ ಅವು ಕಬ್ಬಿಗೆ ಜಡ ಆಗ್ಯಾವ. ಮೆಕ್ಕೆಜೋಳ ಹಾಕಿದ್ರೆ ಅಂದ್ರೆ ಅವು ಮಿಲ್ಟ್ರಿ ಹುಳ ಬರ್ತಾವ, ಬರ್ತಾವಿಲ್ಲ? ಮಿಲ್ಟ್ರಿ ಮಿಲ್ಟ್ರಿ ಹುಳ ಅಂತೀರಿ ನೀವು ಅವಕ್ಕ, ಸೈನಿಕ ಹುಳ, ಸೈನಿಕ ಹುಳ ಅಂತೀರಿಲ್ಲ ಅವಕ್ಕ. ಅವ್ ಯಾಕೆ ಬಂದಪ್ಪ ಇಷ್ಟು? ಬರೇ ಮೆಕ್ಕೆಜೋಳ ಹಾಕಿ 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 ಆಮ್ಯಾಗ ಅವಕ್ ಹಿಡಿಸೋ ಪದಾರ್ಥ ಅಲ್ಲಿ ಸಿಗಾಕತ್ತು. ಸಿಕ್ ಕೂಡಲೇ ತಿನ್ನೋದು ತತ್ತಿ ಹಾಕುದು, ತಿನ್ನೋದು. ಅವು ಯಾವ ಮೊದಲು ಮಿತ್ರ ಅಂತಿದ್ವು ಅಲ್ಲ, ಅವು ಈಗ ಶತ್ರು. ಅವಶ್ಯಕತೆಗಿಂತಲೂ ಅಧಿಕ ಅದು ಅಂದ್ರೆ ಅವು ಶತ್ರು ಹಾಕವು. ಇದನ್ನೊಂದು ತಿಳ್ಕೊರಿ. ಭೂಮಿಯೊಳಗ ವಿವಿಧತೆ ಬೇಕು. ಅವ ಹೆಚ್ಚು ಡಾಮಿನೆನ್ಸ್ ಆತು, ಅವಕುರ್ದು ಲೀಡರ್ಶಿಪ್ ಹೆಚ್ಚಾತಂಗ ಉಳ್ದು ಯಾವನು ಸಣ್ಣದಾಗ ಬರ್ಕೊಡಂಗಿಲ್ಲ ಅವು. ಅದಕ್ಕೆ ಯಾವ್ಯಾಕ ಆಗೋಲಕ್ಕ ಊರಿಗರ ಇರ್ಲಿ ಮನಿಗರ ಇರ್ಲಿ, ಅವು ಒಂದೇ ಜಾತಿ ಹೆಚ್ಚಾದು ಅಂತಂದ್ರೆ ಉಳ್ದವ್ರಿಗೆ ಉಪದ್ರವ ಮಾಡ್ತಾವ ನೋಡ್ರಿ. ನಿಮ್ಗೆ ತಿಳಿತಾನೆ ಇದ್ರದ ಅರ್ಥ? ಮತ್ ನೀವ್ ಎದಕ್ಕಾರ ಹಚ್ಚಾಕ್ ಹೋದ್ರಿ ಎಲ್ಲಾರ, ನಾ ಮನಿದ ಹೇಳಾಕತ್ತೀನಿ. ಯಾವುದೇ ಒಂದು ಜಾತಿ ದೊಡ್ಡದಾತು ಉಳ್ದವ್ರನ್ನ ಸಪೋರ್ಟ್ ಮಾಡಕ್ ಶುರು ಮಾಡುದು ಅದು. ಉಳ್ದು ಹೇಳಕ ಮನುಷ್ಯರೇನ್ ಅದಕ್ಕಿಂತ ಬಾಳ ಏನ್ ಭಿನ್ನಿಲ್ಲ, ಅವರು ಅವ್ರ ಪೈಕಿನೇ ಇರ್ತಾರೆ.
ಅದಕ್ಕ ವಿವಿಧತೆ ಬೇಕು. ಭೂಮಿಯೊಳಗ ಎಲ್ಲ ಜಾತಿಯ ಹುಳುಗಳು ಬೇಕು. ಮಿಡ್ತಿನೂ ಇರ್ಬೇಕು, ಎರ್ವಿನೂ ಇರ್ಬೇಕು, ಗೆದ್ಲಾನೂ ಇರ್ಬೇಕು, ಎರೆಹುಳುಗಳು ಇರ್ಬೇಕು. ಸಾವಿರ ಸಾವಿರ ಜಾತಿ ಅದಾವ್ರಿ, ಅವೆಲ್ಲ ಇರ್ಬೇಕು. ಹಂಗ ನಮ್ಮ ಮನೆಯೊಳಗೂ ಸಹಿತ ಅನ್ನದೊಳಗು ವಿವಿಧತೆ ಇರ್ಬೇಕು, ಮಾತಿನಲ್ಲಿ ವಿವಿಧತೆ ಇರಬೇಕು, ವಿಚಾರಗಳಲ್ಲಿ ವಿವಿಧತೆ ಇರಬೇಕು. ದಿನ ಒಂದಕ್ಕ ಹಳಿ ಎಮ್ಮೆ ಅದಕ್ಕ ಬೆನ್ನ ಹತ್ತಿತ್ತಂತ ಹಂಗ ಬೆನ್ನ ಹತ್ಕೊಂಡು ಹೋದ್ರೆ ಏನಾಗುದು? ಎದಕ್ ಬೆನ್ನ ಹತ್ತೈತ್ರಿ ಹಳಿ ಎಮ್ಮೆ? ಹೆಸೆಗ್ ಬೆನ್ನ ಹತ್ತಿತ್ತ. ಹಂಗ ಯಾವ್ದಾರ ಒಂದಕ್ಕ ಬೆನ್ನ ಹತ್ತಿದೀವಿ ಅಂತಂದ್ರೆ ಎಲ್ಲ ಕೆಟ್ಟ ಹೊಕ್ಕೈತಿ ಸಂಸಾರ. ಅದಕ್ಕ ಯವ್ವ ನಮ್ಮ ಮನ್ಯಾನ ಈ ಗಂಗಾಳ ಐತಲ್ಲ, ಗಂಗಾಳದಾಗ ದಿನ ಬೇರೆ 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 ಬಂದಿರ್ಬೇಕ. ಅಷ್ಟು ಕಾಳಜಿ ವಹಿಸ್ಬೇಕು ನೀವಪ್ಪ. ಅವ್ರು ಎಷ್ಟ್ ಹೇಳ್ತಾರ ಅಷ್ಟೆಲ್ಲ ಹೊಲ್ದಾಗ ಬೆಳೆದು ಕೊಡ್ಬೇಕು. ಯಾಕೆ ಬರ್ತಾವ ನಮ್ಮ ಮನಿಗೆ ಜಡ್ಡ ರೋಗ? ಯಾಕೆ ಬರ್ತಾವಪ್ಪ ನಮ್ಮ ಮನಿಗೆ? ಎಷ್ಟು ಚಂದ ಚಂದ ಯಾಕ ಎಲ್ಲ ವೆರೈಟಿ. ಈಗ ಭತ್ತ ಐತಪ್ಪ, ದಿನ ಅನ್ನ ಉಣ್ತೀರಿ, ಒಂದ ನಮ್ನಿ ಉಣ್ಬ್ಯಾಡ್ರು. ಬೆಳೆದಾತಂದ್ರ ಒಂದ್ ಏಳೆಂಟು ನಮ್ನಿ ಭತ್ತ ಬೆಳಿ. ಜೋಳ ಐತಪ್ಪ, ಜೋಳ ಒಂದ ನಮ್ನಿ ಯಾಕೆ ಬೆಳಿತೀರಿ? ಇಪ್ಪತ್ತೆರಡು ಜಾತಿ ಜೋಳ ಅದಾವ. ಒಂದ್ ಐದಾರು ನಮ್ನಿ ಜೋಳ ಹಾಕ್ರಿ. ಅವು ಕುರ್ದು ಸೂಕ್ಷ್ಮ ಅನ್ನ ದ್ರವ್ಯಗಳಂತ ಏನದಾವ, ಪೋಷಕಾಂಶಗಳದಾವಲ್ಲ, ಈ ಜಾತಿಯನ್ ಪೋಷಕಾಂಶ ಅದ್ರಾಗಿಲ್ಲ, ಅದ್ರಂದ ಅದ್ರಾಗಿಲ್ಲ. ಪ್ರತಿಯೊಂದರ ಪೋಷಕಾಂಶಗಳು ಬೇರೆ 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 ಅದಾವ. ಅವು ದಿನ ಒಂದು ಪ್ರಕಾರದ ಉಂಡಿವಿ ಅಂತಂದ್ರೆ ನಮ್ಗ್ಯಾಕೆ ಜಡ್ಡು ಬರ್ತಾವ್ರಿ? ನಮ್ಗ್ಯಾಕೆ ರೋಗ ಆಕ್ಕವು? ದವಾಖಾನಿಗೆ ಯಾಕೆ ಹೋಗ್ಬೇಕು ನಾವು? ಏನು ಹೋಗಾಕತ್ತಂಗಿಲ್ಲ. ಬೇರೆ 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 ನಮ್ಮ ಹೊಲದಾಗ ಇದ್ದೀವಿ ಅಂತಂದ್ರೆ ಬೇರೆ ಬೇರೆ ಜಾತಿ ಪಕ್ಷಿಗಳು ಬರ್ತಾವ ನಮ್ಮ ಹೊಲಕ್ಕ. ಅವು ಬೇರೆ ಬೇರೆ ಜಾತಿ ಪಕ್ಷಿಗಳು ಬಂದು ಹಿಕ್ಕಿ ಹಾಕಿದ್ವು ಅಂದ್ರೆ ಬೇರೆ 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 ಜಾತಿ ಜೀವಾಣುಗಳನ್ನ ನಮ್ಮ ಹೊಲದಾಗ ತಂದು ಸುರುತಾವು. ಅವಕ್ಕರ ಹಿಕ್ಕ್ಯಾಗ ಜೀವಾಣುಗಳು ಅವ ಕಲ್ಚರ್ ಅವು ಎಲ್ಲಾನು ಕೊಡುವ ಅವ ಬೇರೆ ಬೇರೆ ಜಾತಿ ಹಕ್ಕಿಗಳು ಬರ್ಬೇಕು. ಬರೇ ಕಾಗೆಪ್ಪ ಹೊಲದಾಗ ಯಾಕಡೆ ನೋಡಿದ್ರು ಆ ಕಡೆ ನಿಮ್ಮಂಗ ಎಲ್ಲಿ ಹೋದ್ರು ಇವ ಕಾಣ್ತಾವು. ನೂರ ನಲವತ್ತೈದು ಆಗ್ಯಾವು, ಇನ್ನ ಬಿಡಾಕ್ ತಯಾರಿಲ್ಲ. ಹಮ್ ಪಾಚ್ ಹಮಾರೆ ಪಚ್ಚೀಸ್, ನೀವು ಹಮ್ ದೋ ಹಮಾರೆ ಏಕ್. ಒಂದಕ್ಕ ಇದಕ್ ತಲೆ ಹೊಡೆದು ಹೋಗೈತೆ. ಅವ ಹಮ್ ಪಾಚ್ ಹಮಾರೆ ಪಚ್ಚೀಸ್ ಅತ್ತಾನ. ನಾವ್ ಐದ್ ಮಂದಿ, ನಮ್ಮವ್ರು ಇಪ್ಪತ್ತೈದು ಮಂದಿ. ಹೊಡಿ ಮಗನ ಬಿಡ್ಬೇಡ, ದೇಶ ಹಾಳಾಗಿ ಹೋಗೋಲ್ದ. ನಮ್ಮ ದೇಶದ ವಿಸ್ತಾರ ಏನು, ನಾವು ಬೆಳೆ ಅನ್ನ ಎಷ್ಟು, ಅದ್ರಾಗ ನಾವು ಬದುಕ್ಬೇಕಾದ್ರೆ ಎಷ್ಟ್ ಇರ್ಬೇಕು, ಏನಿರ್ಬೇಕು, ಏನ್ರ ಬೇಕಲ್ಲ ಲೆಕ್ಕ ಪಕ್ಕ. ಹುಡ್ಸಿದ ಹುಲ್ಲು ಮೇಸಾಗ ಅನ್ನ ಹುಲ್ಲು ಏನ್ ಮೇಯಿಸ್ತಾನ, ಕಲ್ಲ ಮೇಯಿಸ್ತಾನ. ಒಂದ್ ಜರ ಸರಿ ಹಿಂದಕ್ಕೆ ನೋಡ್ತೀನಿ ಇಲ್ಲ.
ಕೆಲ್ಸಕ್ ಬಾರ್ದು ಕುತ್ತವ್ ಮ್ಯಾಗ ಹುಲ್ಲು ಮೇಸಾಕತ್ತೀರಿ ನೀವು, ಇರ್ಲಿಲ್ಲ ಅಂದ್ರೆ ಹೇಳ್ತಿದ್ನ್ಯಾ. ಏನೇ ಹೇಳೋದು, ಬುದ್ಧಿವಂತ ತಲಿಬೇಕ್ರಿ. ನಾವ್ ಯಾವ ರಾಷ್ಟ್ರದಾಗ ಹುಟ್ಟಿವಿ, ಆ ರಾಷ್ಟ್ರದಾಗ ವಿವಿಧತೆ ಅನ್ನೋದು ಬೇಕು. ಯಾವ್ದೋ ಒಂದ ಹೂ ಅಂತ ಬೆಳೀತಂತಂದ್ರ ಅದು ಉಪದ್ರವ ಮಾಡಕ್ ಶುರು ಆಕತ್ ನಿಮ್ಗೆ ಹೇಳ್ತ. ಅದು ಭೂಮ್ಯಾನ್ ಹುಳ ಯಾಕಿರೋಲ್ದಕ್ಕ, ಮ್ಯಾಲೆ ಮನುಷ್ಯ ಯಾಕಿರೋಲ್ದಕ್ಕ, ಅಲ್ಲಿಂದ ತಂದು ಇದನ್ನು ವರ್ಚಸ್ಸು ತೋರ್ಸಕ್ ಶುರು ಮಾಡ್ತಾನ, ಉಳ್ದವ್ರನ್ನ ದಬಾಯ್ಸಕ್ ಶುರು ಮಾಡ್ತಾನ. ಅವ ಯಾವ ಉಪಕಾರಕ ಮೌಲ್ಯಗಳಿಂದ ಕೂಡಿರ್ತಾನಲ್ಲ, ಅವನೇ ಮುಂದೆ ಅಪಕಾರಕ ಮೌಲ್ಯಗಳಿಗೆ ಬಲಿ ಆಗ್ತಾನ ಅಥವಾ ಅಪಕಾರಕ ಮೌಲ್ಯಗಳನ್ನ ತುಂಬ್ಕೋತಾನ. ಆಗ್ಬಾರ್ದು ಯಾವಾಗ ಯಾವಾಗ ಮನ್ಯಾಗ ನಾ ಏನ್ ಹೇಳಕತ್ತಿದ್ದೆ ಅವೆಲ್ಲ ಉಳ್ದದ್ದನ್ನ ಬಿಟ್ಬಿಡ್ರಿ. ಅಡ್ಗಿ ಮನಿ ಶ್ರೀಮಂತ ಇರ್ಬೇಕು. ಉಳ್ದ ಮನ್ಯಾಗ ಏನ್ ಹಾಕಿರೋಲ್ದ ಉಣ್ಣಾಕ್ ತಿನ್ನಾಕ ನೀವು ಖರ್ಚು ಮಾಡ್ಲಿಲ್ಲ ಅಂದ್ರ ಎದಕರ ಮಾಡೋರು? ಚಂದಾಗ ಉಣ್ಣಾಕ ತಿನ್ನಾಕ ಕಾಯಿಪಲ್ಯ ತರ್ಬೇಕ್ರಪ್ಪ, ಒಂದ್ ಜರ ಬೇರೆ ಬೇರೆ ಕಾಳು ತರ್ಬೇಕು. ಒಂದ್ ದಿವ್ಸ ನವಣಿ ಅನ್ನ ಉಣ್ರಿ, ಒಂದ್ ದಿವ್ಸ ಸಾವಿ ಅನ್ನ ಉಣ್ರಿ, ಮತ್ತೊಂದ್ ದಿವ್ಸ ಮತ್ತೊಂದ್ ಅನ್ನ ಉಣ್ರಿ, ಆಮ್ಯಾಗ ಒಂದ್ ದಿವ್ಸ ಸಬ್ಬಸಿಗೆ ಮಾಡ್ರಿ, ಒಂದ್ ದಿವ್ಸ ಆ ಹುಣಸಕ್ಕಿ ಪಲ್ಯ ಮಾಡ್ರಿ, ಮತ್ತೊಂದ್ ದಿವ್ಸ ಆ ಕಿರ್ ಕಿರ್ಕ್ ಸಾಲಿ ಕಿರ್ಸಾಲಿ ಹಾಳಾಗಕ್ ಹೊಂಟೈತಿ. ಅವಾಗ ಮೊದಲು ಕುರ್ಸಾಲೆ ಕುರ್ಸಾಲೆ ಅಂತ ಬೇಯ್ತಿದ್ರು, ಎಲ್ಲಿ ಬೇಕಲ್ಲೇ ಹೇಳ್ತಿತ್ತು. ಅದಕ್ಕೆ ಅದಕ್ಕೆ ಕುರ್ ಕಿರುಕ್ ಸಾಲಿಗೆ ಕುರ್ಸಾಲೆ ಅಂತ ಬೇಯ್ತಿದ್ರು. ಮನಿ ಮ್ಯಾಳಿಗೆ ಮ್ಯಾಗ ಹೇಳ್ತಿತ್ರಿ ಅದು. ಇಂಥ ಪಲ್ಯ ಇತ್ತು, ಬಾಳ ಚಲೋ ಅದು ಪ್ರಕೃತಿಗೆ ಕಿರುಕ್ ಸಾಲಿ. ಅದು ನಷ್ಟ ಆತ್ರಪ್ಪ, ಎಲ್ಲಿ ಕಾಣವಲ್ದು ಈಗ. ಹೊಲ್ದಾಗೂ ಯಾರು ಬೆಳೆಯಲ್ರಿ, ಬೆಳಿಬೇಕದ್. ಅದ್ ನಮ್ ಕಡೆ ತಾಂದಳಿ ಅಂತಾರ ಅದಕ್ಕೆ ಮರಾಠ್ಯಾಗ, ನಿಮ್ ಕಡೆ ಏನ್ ಕಿರ್ಸಾಲಿನ ಅಂತಾರಲ್ಲ, ಹಾ ಕಿರ್ಸಾಲಿ ಅಂತಾರ. ಮತ್ತ ಹುಡುಗರಿಗೆ ಬೇಯ್ದಾತಂದ್ರ ಕುರ್ಸಾಲಿ ಅಂತಾರ. ಯಾವಾಗ ದಿನಾ ಒಂದೊಂದ್ ನಮ್ನೆ ಆಗುವಂಗ ಹೊಲ್ದಾಗ ಹಾಕಾಕ ಹಚ್ಬೇಕು. ನಿಮ್ ಮಾತ್ ಕೇಳಂಗಿಲ್ಲ ನೀವ್ರು. ಏನ್ ನಿಮ್ ಮಾತ್ ಕೇಳಲಿಲ್ಲ ಅಂದ್ರೆ ಇವ್ರು ಜಗತ್ನಾಗ ಯಾರ ಮಾತು ಕೇಳಂಗಿಲ್ಲ. ಮಹಾದೇವನ ಕೇಳ್ಯಾನ ಗಂಗವ್ವ ಗೌರವನ ಮಾತು, ಇನ್ ಇವ್ರು ಯಾಕೆ ಗಿಡ ತಪ್ಪಲ? ಯಾವಾಗ ಕೇಳೋದಿಲ್ಲ ಅಂತೀರಿ? ಒಂದ್ ದಿವಸ ಚೂಲ್ ಬಂದ್, ಒಲಿ ಬಂದ್ ನೋಡ್, ಮರ್ದಿವ್ಸ ದಾರಿಗೆ ಬರ್ತಾವ. ಯಾವ ಹೇಳ್ರಿ ನೋಡ್ರಿ, ಬರೇ ಉಣ್ಣಾಕ ಬರ್ತೀರಿ, ಬರೇ ಬಾಜಾರ್ದಾಗಿಂದ ಎಷ್ಟು ದಿವ್ಸ ಈ ವಿಷ ತಂದ್ ತಿನ್ನೋದ್ ನಾವು? ಬಾಜಾರ್ದಾಗ ಹೋದ್ರ ವಿಷನ ವಿಷ, ಅವ ಭೂಮಿಗೆ ಹಾಕಿದ ವಿಷ, ಮ್ಯಾಗ ಹೊಡೆದ ವಿಷ, ಮತ್ತ ಅದು ಮ- ಈ ಇದು ಅವ ಮಾರಾಕ್ ಬಂದಿರ್ತಾನವ, ಏನು ಇರಂಗಿಲ್ಲಪ್ಪ ಒಂದು ಇಟ್ ಕಾಗದ ಒಂದ್ ಪೆನ್ನ ಅವ ಮಾರವ. ಅವ ಹೊಲ್ದಾಗ ದುಃಖ ದುಡ್ದದ್ದು ಗೊತ್ತಿಲ್ಲ, ದುಃಖ ಬಡ್ದದ್ದು ಗೊತ್ತಿಲ್ಲ, ಏನೂ ಇಲ್ಲ. ಇಷ್ಟೊಂದು ಕಾಗದ ಕಿಶೆದಾಗ ಒಂದು ಪೆನ್ನ ಇಟ್ಕೊಂಡು ಕೂತಿರ್ತಾನ. ಏ.
ಇದು ಯಾಕೆ ಒಣಗಕ್ ಹತ್ತಂತಾನ ದಡಗ್ದನ ಒಂದು ಔಷಧ ತಂದ್ ಹಿಂಗ್ ಸ್ಪ್ರೇ ಹೊಡೆದಂತಂದ್ರ ಹಿಂಗ್ ಕು- ಎದ್ದು ಕುಂದಿರ್ತಾವ ಇವು ಪಲ್ಯ. ಅಂದ್ರೆ ಏ ವಿಷ ಹೊಡೆದಿರ್ಬೇಕು ಲೆಕ್ಕ ಹಾಕ್ರಿ. ಆ ವಿಷ ಹೊಡಿತಾರ ಈಗ ಅವಕ್ಕ. ಹಿಂಗ್ ಹೆಡಕ್ ಹೋಗುದು ಇಲ್ಲ ತಪ್ಪಲ್ ಪಲ್ಯ. ಅವಕ್ ಹಿಂಗ್ ಸ್ಪ್ರೇ ಮಾಡಿದ ಕೂಡಲೇ ನಾಗಪ್ಪ ಹೆಡಿ ಎತ್ತಂಗ್ ಎತ್ತವು. ಆ ಫಸ್ಟ್ ಕ್ಲಾಸ್ ತಾಜಾ. ನೀವು ಹೊಡೆಯವ್ರಪ್ಪ, ಹಲಿಗೆನೂ ಹೊಡಿತೀರಿ ಮುಂದ. ಇಲ್ಲಿ ತಾಜಾ ತಾಜಾ ಪಲ್ಯ ಹೊಡಿತೀರಿ, ಮುಂದೆ ಹಲಿಗೆ ಹೊಡಿತೀರಿ ಬೇಸ್ನಾಗ ದೌಡ. ಏನಾಗೋದು ಶಿವ ನಿಮ್ಮ ಇದು ತಪ್ಪಬೇಕು. ನಮ್ಮ ನಾವು ಒಕ್ಕಲಿಗರಿಗೆ ಅಟ್ಟ ಹೇಳಕತ್ತೀನಿ ಈ ಮಾತ. ಇನ್ನು ಅಕ್ಕಪಕ್ಕದಾಗ ಏನಿರ್ತಾರ ಒಕ್ಕಲ್ತನ ಇಲ್ಲಲ್ಲ ಅವ್ರಿಗೆ ನಾವು ಕೊಡ್ಬೇಕು ಅವ್ರಿಗೆ. ಏ ತಗೋ ರೊಕ್ಕ ಖರ್ಚು ಮಾಡಿ ಪುಕ್ಕಟೆ ಕೊಡಕ್ ಹೋಗ್ಬೇಡ್ರಿ, ಮತ್ತೆ ಎಲ್ಲಾರು ಒಗದಾನವ. ರೊಕ್ಕಕ್ಕೆ ಕೊಡ್ರಿ, ಯಾವುದು ಪುಕ್ಕಟೆ ಬರುದಿಲ್ಲ. ಆಮ್ಯಾಗ ತಾಟ್ನ್ಯಾಗ ನೀಡ್ಕೊಂಡಿದ್ದು ಚೆಲ್ಲಾಕ ಹೋಗ್ಬೇಡ್ರಿ. ಎರಡ್ ತುತ್ತ ಚೆಲ್ಲಿದ್ರಂದ್ರು ಸಹಿತ ಎರಡ್ ತುತ್ತ ತಯಾರಾಗಾಕ ನಾಲ್ಕು ತಿಂಗಳ ಎಷ್ಟು ಕಷ್ಟಪಟ್ಟಿರ ಅನ್ನೋದನ್ನು ನೆನಪು ಮಾಡ್ಕೋರಿ. ಚೆಲ್ಲಾಗ ನಿಮ್ಗೆ ಒಟ್ಟ ನನ್ ಲಕ್ಷಕ್ಕೆ ಬರುದಿಲ್ಲ ಅದು. ಅದಕ್ಕೆ ಹಾಸಿದ ನೀರೆಷ್ಟು, ಹಾಕಿದ ಗೊಬ್ಬರ ಎಷ್ಟು, ಕ- ತೆಗೆದ ಕಳೆ ಎಷ್ಟು, ಇದೆಲ್ಲ ಮರ್ತ ಬಿಡುದಲ್ಲ ನಾವು ಅದನ್ನ ಚೆಲ್ಲಾಗ. ಅವ್ರು ನೋಡಪ್ಪ, ಫೈವ್ ಸ್ಟಾರ್ ಹೋಟೆಲ್ದಾಗ ಕೂತು ಉಣ್ಣವ್ರು ಅದಾರಲ್ಲ, ಅವ್ರು ಒಂದ್ ತುತ್ತು ಉಣ್ತಾರ, ಉಳಿದ ತಾಟ ನುಗ್ಗಿಸ್ತಾರ. ಅವರು ಬರ್ತಾರ ಮುಂದಿನ ಜನ್ಮದಾಗ ಅಲ್ಲೇ ಹೋಟೆಲ್ ಮುಂದ ನಾಯಾಗಿ ನಿಂದಿರ್ತಾವ. ಮತ್ತೆ ಈ ಜನ್ಮದಾಗ ನುಗ್ಸ್ಯಾರ ತಾಟ್, ಮುಂದಿನ ಜನ್ಮದಾಗ ಆ ತಾಟಿಗೆ ನಿಂದಿರ್ತಾವ, ಅಲ್ಲೇ ನಾಯಾಗಿ ಬಂದ್ ನಿಂದಿರ್ತಾವ. ಯಾವಾಗ ಹಾಕ್ಯಾರ ಯಾವಾಗ ಹಾಕ್ಯಾರ ಅಂತ. ಏನ್ ಭಾಳ ಸಾವ್ಕಾರ ಇದೆ ಅಂತೇಳಿ ನೀ ಏನ್ ಬ- ಬಚಾವ್ ಆಗುದಿಲ್ಲ. ಅದು ಕರ್ಮದ ಫಲ ಬಂದೇ ಬರ್ತೈತಿ. ಅದಕ್ಕ ಯಾವ ಮನ್ಯಾಗ ನೀವು ಅಡಿಗೆ ಮನಿ ಇಟ್ಟು ಚಂದಾಗಿ ಮಾಡ್ರಿ. ನೀವು ಅಟ್ಟ ಈಗ ಕೇಳಿ ಹೋಗ್ಬೇಡ್ರ, ಹೋಗಿಂದ ಮನಿಗೆ ಫೋನ್ ಮಾಡ್ತಿರ್ತಾರಲ್ಲ ನಿಮ್ ತವ್ರ ಮನಿಗೆ, ಅದು ಅವ್ರಿಗೆ ಹೇಳ್ರಿ ಒಂದ್ ಜರ, ಇವತ್ತೇನ್ ಪಲ್ಯ ಮಾಡಿದ್ರಿ, ಯಾರ್ಯಾರು ಬಂದು ಹೋದ್ರು, ಏನೇನಂದ್ರು, ಇವ್ ಚಲೋ ಇರ್ತಾವಿಲ್ಲ, ಅದ್ರ ಕೂಡ ಇನ್ನೊಂದ್ ಜರ ಒಗಿರಿ. ನಮ್ಮ ಊರಾಗ ಇವತ್ ಬನಶಂಕರಿ ಗೋಶಾಲೆಗೆ ಹೋಗಿದ್ದೀವಿ, ನಮ್ ಗೋಶಾಲಾಗ ಹಿಂಗಿಂಗ್ ಚರ್ಚೆ ಆಗೈತಿ, ನೀವು ಒಂದ್ ಜರ ಸಾಧ್ಯ ಇದ್ರ ಮಾಡ್ರಿ ಅಂತ ಹೇಳ್ರಿ. ಉಳ್ದದ್ ಎಟ್ಟೆಟ್ ಮಾತಾಡ್ತೀರಿ ನೀವು ರೈತರದಿರಪ್ಪ, ಅದು ಇದು ಊರ್ ಹರಟಿ ಬಿಡ್ರಿ, ಒಂದ್ ಜರ ಹೊಲದ ಹರಟಿ ಹೊಡ್ರಿ. ರೈತರು ಯಾವ ಹರಟಿ ಹೊಡಿಬೇಕಂದ್ರ ತಮ್ಮ ಹೊಲದ ಹರಟಿ ಹೊಡಿಬೇಕು. ಅವ ಎಂತ ಎತ್ ತಂದಾನ, ಅವ ಎಂತ ಎಮ್ಮಿ ತಂದಾನ, ಅವನ ಹೊಲದಾಗ ಎಂತ ಬೀಜ ಅದಾವ, ನಾ ಎಂತ ಬೀಜ ತಂದೀನಿ. ಗೊಬ್ಬರದ ಮಾತು ಮಾತಾಡ್ಬೇಕು, ಕಂಪೋಸ್ಟ್ ಗೊಬ್ಬರ ತೆಗಿಬೇಕು, ಗೊಬ್ಬರದ ಮಾತು ಮಾತಾಡ್ಬೇಕು, ಎರೆಹುಳು ಗೊಬ್ಬರದ ಮಾತು ಮಾತಾಡ್ಬೇಕು, ಜೀವಾಮೃತದ ಮಾತು ಮಾತಾಡ್ಬೇಕು, ಘನ ಜೀವಾಮೃತದ ಮಾತು ಮಾತಾಡ್ಬೇಕು, ಗೋನಂದ ಜಲ ಅದು ಏನಂತಾರಲ್ಲ ಅದನ್ನ ಮಾಡಕ್ ಬರ್ತೈತನ. ಹಿಂಗ ಯುವಕರು ಚರ್ಚೆ ಮಾಡ್ಬೇಕು. ಇವ್ನ ಎಂದಾರು ಮಾಡಿರ ಗಂಡ ಮಕ್ಳ? ಆ ಎಲ್ಲ ಇವನ ಅಪ್ಪನ ಇವ್ರನ್ನ ಎಲ್ಲಾರು ಊರ್ಲ್ ಹಾಕ್ಬೇಕು ನಿಂದರ್ಸಿ.
ಈ ಚರ್ಚೆ ಮಾಡ್ಬೇಕ್ರಿ ನಾವು. ನಾವು ರೈತರ ಮಕ್ಕಳದೀವಿ, ರೈತರ ಮಕ್ಕಳು ರೈತಾಕಿ ಚರ್ಚೆ ಮಾಡ್ಬೇಕು. ಯಾವ ಬಾಜಾರ್ ಚಲೋ ಐತಪ್ಪ, ಎಲ್ಲಿ ನಮ್ಮ ಮಾಲ್ ಮಾರಾಟ ಮಾಡಿದ್ರೆ ನಮ್ಗೆ ಹೆಚ್ಚು ಹಣ ಸಿಗ್ತೈತಪ್ಪ, ಏನ್ ಹಂಗ ಮಾಡುದು, ಇದ್ರ ಮ್ಯಾಗ ಏನ್ ಪ್ರಸಂಸ್ಕರಣ ಮಾಡೋಣಪ್ಪ, ಹಂಗ ಕೊಡೋದು ಬೇಡ, ಇದ್ರ ಮ್ಯಾಗ ಜೋಳ ಮಾರು ಬದ್ಲಿಗೆ ಹಿಟ್ಟು ಮಾಡಿದ್ರೆ ಹೆಂಗಾದಿತ್ತು, ಮೆಣಸಿಕಾಯಿ ಕೊಡೋ ಬದ್ಲಿಗೆ ಮೆಣಸಿಕಾಯಿ ಉಪ್ಪಿನಕಾಯಿ ಮಾಡಿದ್ರೆ ಹೆಂಗಾದಿತ್ತು, ನಿಂಬೆಕಾಯಿ ಕೊಡೋ ಬದಲಿಗೆ ಉಪ್ಪಿನಕಾಯಿ ಮಾಡಿದ್ರೆ ಹೆಂಗಾದಿತ್ತು, ಜ್ಯೂಸ್ ಮಾಡಿ ಮಾರಾಟ ಮಾಡಿದ್ರೆ ಹೆಂಗಾದಿತ್ತು, ಇದನ್ನು ಇಟ್ಟು ವಿಚಾರ ಮಾಡ್ಬೇಕು. ಮನ್ಯಾಗ ಎರಡು ಆಕಳ ತರ್ಬೇಕು, ಆಕಳ ಕುರಿತು ಚರ್ಚೆ ಮಾಡ್ಬೇಕು. ಆ ಅವನ ಆಕಳ ಹೆಂಗೈತಿ, ಈ ಆಕಳ ಹೆಂಗೈತಿ, ಈ ಆಕಳ ಹೆಂಗೈತಿ, ಯಾವ ಆಕಳಿಗೆ ಏನ್ ಮಾಡಿದ್ರೆ ಚಲೋ ಹಾಲು ಕೊಡ್ತೈತಿ, ದಿನ ಇಟ್ ಮೈ ಕೈ ತಿಕ್ಕೊಂತ ಇದ್ದವ್ರ ಆಕಳುಗಳು ಹೆಂಗದಾವು, ಯಾವಾಗರ ತಿಂಗಳಿಗೊಮ್ಮೆ ಹೋಗಿ ನೋಡವ್ರ ಆಕಳುಗಳು ಹೆಂಗದ, ಅವ ತಿಂಗಳಿಗೊಮ್ಮೆ ಹೋಗಿರ್ತಾನ, ಅವನ ಆಕಳ ದಾರಿ ನೋಡ್ತಿರ್ತೈತಿ, ಮಾಲಕ್ ಯಾವಾಗ ಬಂದ ಜಾಡ್ಸಿ ಯಾವಾಗ ಒದ್ದೇನ ತಿಳಿತಿಲ್ಲ. ಮುಂದ್ ಹೋದ್ನಂದ್ರ ಹೊಟ್ಟೆಗ ಕೋಡ್ ಹತ್ತೈತಿ ಬಿಡುದಿಲ್ಲ, ಹಿಂದ್ ಹೋದ್ನಂದ್ರ ಜಾಡ್ಸಿ ಹೋದ್ರ ಕೇಲಿನ ಮುಟ್ಟಿರ್ಬೇಕು ಇವ, ಏನ್ ದಾರ್ಯಾಗ ಯಾವ ದವಾಖಾನೆ ಹೋಗು ತಗೊಂಡಿರ್ಬಾರ್ದು, ಯಾಕಂದ್ರ ತಿಂಗಳಗಟ್ಲೆ ಸಹನ್ ಮಾಡ್ಕೊಂಡೈತ. ಸಾದಾ ಮಾತ. ಇವನ್ ಚರ್ಚೆ ಮಾಡ್ರಿ ಒಂದ್ ಜರ ಮಾಡಿ. ದನಕರುಗಳಿಗೂ ಚಂದ ಇರ್ಬೇಕ್ರಿ, ನಾಯಿಗಳು ಚಂದ ಇರ್ಬೇಕು, ಮನ್ಯಾಗ ಕೋಳಿಗಳದಾವು, ಆಡುಗಳದಾವು, ಎಲ್ಲವಕ್ಕೂ ಮೈಮ್ಯಾಗ ಒಂದ್ ಜರ ಕೈ ಆಡಿಸ್ರಿ. ನಿಮ್ಗ ನಿಮ್ ಮೈಮ್ಯಾಗ ಯಾರು ಕೈ ಆಡ್ಸೋರಿಲ್ಲ, ನೀವೇನ್ ಆಡಿಸ್ತಿರೋ ಶಿವ. ಯಾಕ ಮಗ ಹೆಂಗಿದ್ದಿ ಅಂತ ಏನ್ ಅಪ್ಪ ಅವ್ವ ಕೈ ಇಟ್ಟ ಇಟ್ಟಾರ, ಮತ್ತ ಅವ್ರು ಇಡೋ ಸ್ಥಿತಿಯಾಗಾರ ನೀವ್ ಇರ್ತೀರಿ ಅವಾಗ. ಹ್ಮ್ ಹಾಕೊಂಡ ಬಂದ್ರ ಮತ್ತ ಅವ್ರ ಏನ್ ಕೈ ಆಡ್ಸೋ, ಬತ್ತಪ್ಪ ಇದಿ ಆ ಕಡೆ ನಡಿ ಹೋಗು, ಅವ್ ಕೋಲ್ಯಾಗ ಹೋಗಿ ಮಕ್ಕೊಂಡ ಬಿಡ್ತಾವ. ಇವನ ರಾವಣ ಮನಿ ತುಂಬಾ ಜಿಗದ್ಯಾಡ ಪಾಪ ಅವ್ರ ಅವ್ವಗಳು ಬತ್ತಪ್ಪ ಇದಕ್ಕೇನಾರ ಮಾಡಿ ಹಿಂಗ್ ಮಾರಿ ಮಗ್ಗಲ್ ಮಾಡಿ ನೀಡ್ತಾರೆ. ಇವಾಗ ಕಕ್ಕುಸಲ್ ಬಿಡ್ತಿರ್ತೈತೆ, ಅದು ಕಕ್ಕುಸಲ್ ಬಿಡ್ತಂದ್ರ ದಾರುನ ದಾರು ಅಡಿಗೆ ಮನಿ ತುಂಬಾ ಹಿಂಗ್ ನೀಡ್ತಿರ್ತಾರ ಅವ್ರು. ಹಿಂಗ್ ಏ ಆ ಕಡೆ ಯಾಕೆ ನೋಡ್ತೀನಿ, ನನ್ನ ಕಡೆ ನೋಡಕ್ ಇವ ಅಂತಿರ್ತಾನ. ನಿನ್ ಕಡೆ ಏನ್ ನೋಡುದು ಯಪ್ಪ, ನಾನ್ ನಿನ್ ಕಡೆ ನೋಡಿ ಊಟ ನೀಡಿದ್ನಂದ್ರ ನನಗ ಮತ್ತ ನಶ ಏರಿ ಬಿದ್ನಂದ್ರ ನನ್ ಗತಿ ಏನಾಗ, ಅವು ವಿಚಾರ ಮಾಡ್ತಾಳ. ಪುಣ್ಯಾಕ ನಮ್ಮ ಅವುಗಳು ಇಂಥವ್ನ ಸಹಿತ ಇನ್ನ ಸಾಕ್ಯಾವ. ಇವ್ರು ಒಂದ್ ಹೇಳೇನು ನಿಮಗ, ಇವನವನು ಕುಡ್ದು ಬಂದಿಲ್ಲ ಇವ ದಡಗ್ಗನ ಹಗ್ಗ ತಗೊಂಡ್ ಕಂಬ ಕಟ್ಟ ಕಟ್ಟಿದ ಕೂಡ್ಲೇನ ಕೈಯಾಕಲ್ಲ ಬಾಳ ಶಕ್ತಿ ಇರಂಗಿಲ್ಲ, ಕುಡ್ದಿರ್ತಾವ. ಬಾಗಲ ಬಂದ್ ಮಾಡಿ ಕಟ್ಟಕ್ ಶುರು ಮಾಡಿ. ಎಲ್ಲಿ ಮೆತ್ತನ ಜಾಗಕ್ಕೆ ಹೊಡಿಬೇಕು, ಮತ್ತೆ ಎಲ್ಲೂ ಮುರಂಗ್ ಹೊಡೆದ್ರಂದ್ರ ನೀವ ಸೇವೆ ಮಾಡ್ಬೇಕಾಕತ್ ಮತ್ ನಾಳೆಗೆ ಹೋಗಿ.
ಎಲ್ಲೆಲ್ಲಿ ಮೆತ್ತಗ ಜಾಗ ಇರ್ತಾವಲ್ಲ, ಹಿಂಗ ಹೊಡೆದಿರ್ಬೇಕಲ್ಲ, ತೋರ್ಸಾಕು ಬಂದಿರಬಾರ್ದು. ಒಳಗೆ ಎಂಟೆಂಟು ದಿವಸದ ಗಟ್ಲೆ ಬರೀ ಹಂಗ ಚುರು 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 ಅಂತಿರ್ಬೇಕು. ಕಟ್ಟಿರ್ ನೀವು ಒಂಜರ ಹಾಕೊಂಡು ನಿಮ್ಗೆ ಹೇಳ್ತಾನ, ಏನ್ರ ಹೆಚ್ಚು ಕಡಿಮೆ ಅಂದ್ರೆ ನನಗೆ ಹೇಳ್ರಿ, ನಾ ಬರ್ತೀನಿ. ನಾವು ಇವ್ರ ಕಾಟನ ಭಾಳ ಆಗೈತಿ ನನಗೆ, ತಲೆ ಚಿಟ್ಟ ಹಿಡಿದು ಹೋಗೈತಿ ಇವ್ರ ಸಲಾಗಿ. ಎಷ್ಟಂತ ಇವ್ರಿಗೆ ಉಪದೇಶ ಮಾಡೋದು? ಆ ಗುರುಗಳು ಎಲ್ಲ ತಗೊಂಡ್ರ, ಅವರ ತಗೊಂಡಿಲ್ಲ ಅಂದ್ರೆ ಅವ್ರಿಗೇನ್ ಗೊತ್ತಿದ್ರ ಅನ್ನೋ ಸ್ವಾದ ಅವ ಮಗ. ಹೌದ, ಒಂದ್ ಕುಡ್ದು ನೋಡತ್ ಹೇಳ ಅವ್ರಿಗೆ ಹೆಂಗಿರ್ತೈತ. ನಾ ಅಂದೆ ಮಗನ ಗಟಾರ್ ನೀರೇನ್ ಕುಡ್ದು ನೋಡುದು ಇರ್ತೈತೆ, ಅದ್ರಾಗ ಏನೇನ್ ಹರಿತೈತಿ ನಮ್ಗೆ ಗೊತ್ತೈತಿ, ಅದ್ನೇನ್ ಕುಡ್ದು ನೋಡುದೈತಿ. ಯಾವ ನಿಮ್ಗೆ ಹೇಳ, ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಇಬ್ಬರು ಮೂವರನ್ನ ಮೊದ್ಲ ಗೊಳೆ ಮಾಡಿ ಇಟ್ಕೊಂಡ್ರೆ ಅವ್ನು ಬರುವ ವೇಳೆಕ ಬಾಡ ಬಾಡ ಬಂದ್ ಗಂಟೆಗೆ ಹಟ್ಟು ಮನ್ಯಾಗ ಹೋಗಲೇ ಬೇಡ ಅಂದ್ರೆ ಕಾನಮನಿ ಕಟ್ಟಿಬೇಕು ನೀವು. ನೀವೇನಾಕೈತಿ ದಿನ ಅಂಜ್ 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 ಅಂಜಿ ಅವ ಕುಡ್ದು ಕೂಡಲೇ ಶಕ್ತಿ ಬರ್ತೈತೆ ಅಂತ ತಿಳ್ಕೊಂಡ ನಾವು. ಈ ಕುಡುಕರ್ ಮನ್ಯಾಗ ಒಂದ್ ಅಡಿಗೆ ಹಾಕ್ತಾರ. ಅಬ್ರು ಹೇಳಿ ಮಾನವರವ್ರು ಮಾನ್ ಕಂಜಿದ್ರ ಮಾನ್ಗೇಡಿ ನನಗ ಅಂಜೈತೆ ಅಂತಿತ್ತಂತ. ಹಿಂಗೊಂದ್ ಗಾದಿ ಮಾತೈತಿ. ಮಾನವರವರು ಅವ್ವಗಳು ಎಲ್ಲಪ್ಪ ಇದು ಮನ್ನಿ ಓಣ್ಯಾಗ ಎಲ್ಲಿ ತಮಾಷೆ ಮಾಡೋದು ಅಂತ ಮಾನ ಕಂಜಿ ಸುಮ್ ಕೂತ್ರ ಇದು ಮಾನಗೇಡಿ ನನಗ ಅಂಜಾರಂತ ಮತ್ತಿಟ್ಟು ಜೋರಾಗಿ ಮಾಡ್ತಿರ್ತೈತಂತ. ಅದಕ್ಕೆ ಇದನ್ನ ಮೆತ್ತಗೆ ಮಾಡ್ಬೇಕು. ನಿಮಗ್ ಸಾಧ್ಯ ಇದ್ರೆ ಏಳು ಲೀಟರ್ ನೀರಾಗ ಒಂದ್ ಕಿಲೋ ಅಜ್ವಾಯಿನ್ ಹಾಕಿ ಕಳ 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 ಕುದಿಸಿ ಕುದಿಸಿ ಆರು ಲೀಟರ್ ಅದ್ರಂತ ಸುಟ್ಟು ಹೋಗ್ಬೇಕು, ಒಂದ ಲೀಟರ್ ನೀರು ಉಳ್ದಿರ್ಬೇಕು. ಆ ನೀರ ಸೋಸಿ ಒಂದ್ ಗಡಿಗ್ಯಾಗ ತುಂಬಿಡ್ರಿ. ಉಣ್ಣಾಕ್ ಬಂದ ಕೂಡಲೇ ಒಂದ್ ಕಪ್ ಕೊಡು. ಉಣ್ಣ ಇದು ಇದು ಇದನ್ನ ಕುಡಿದ್ರೆ ಉಣ್ಣಾಕ್ ಹಾಕ್ತೇನೆ, ಇರ್ಲಿಕ್ಕಂದ್ರೆ ಗೆಟ್ ಔಟ್, ಗೆಟ್ ಲಾಸ್ ಅಂತ. ಒಂದ್ ಕಪ್ ಕೊಡ್ರಿ. ಒಂದ್ ಕಪ್ ತಗೊಂಡಂತಂದ್ರ ಅವ್ನ್ ಒಟ್ಟ ತಗೊಳ್ಳೋ ಇಚ್ಛೆ ಆಗಂಗಿಲ್ಲ, ಒಟ್ಟ ತಗೊಳ್ಳೋ ಇಚ್ಛೆ ಆಗಂಗಿಲ್ಲ. ಯಾಕ? ದಾರುದಾಗ ಪಿ ಎಚ್ ಎಂಟು ಪರ್ಸೆಂಟ್ ಐತಿ, ಇದ್ರೊಳಗೆ ಹನ್ನೊಂದು ಪರ್ಸೆಂಟ್ ಐತಿ. ಅದಕ್ಕಿಂತ ಚಲೋ ನಶೆ ಆಕೈತಿ ಇದಕ್ಕ. ಆದ್ರ ಪ್ರಕೃತಿಗೆ ಏನೂ ಇಲ್ಲ, ಮತ್ತು ದಾರಿ ಬಿಟ್ಟು ಮಾತಾಡಂಗಿಲ್ಲ. ಆ ದಾರು ಕಡಿಮೆನೇ ಇರ್ತೈತಿ ಖರೆ, ದಾರಿನ ಬಾಳ್ ಬಿಡ್ತಿರ್ತಾನವ. ಒಂದ್ ಕೊಟ್ರೆ ಎಲ್ಲ ಸೀದಾ ಒಂದ ಗಜ್ಜಿಗೆ ದಾರಿಗೆ ಬರ್ತಿರ್ತಾನ, ಯಾರು ಕೊಡಂಗಿಲ್ಲ. ಎಲ್ಲಿ ಆದ್ರೂ ಕೂಡ ಮಂದಿ ಏನಂತಾರ, ಎಲ್ಲಿ ಸಗಣಿ ಮ್ಯಾಗ ಕೈಯಲ್ಲಿ ಕಲ್ಲು ಹೋಗೋದು ಮೇ ಮ್ಯಾಗ. ನಾ ಸಗಣಿ ಅಂದ್ರೆ ಚಲೋ ಶಬ್ದ ಬಳಸಿದ್ನ್ಯಾ, ಎಲ್ಲಿ ಹೊಲಸಿನ ಮ್ಯಾಗ ಕಲ್ಲು ಹೋಗೋದು ಮೇಗಿ ಸಿಡಿಸ್ಕೊಳ್ಳೋದ್ರಿ ಅಂತ ಎಲ್ಲರೂ ಅಂತಾರ. ಹಿಂಗ ಅಂದ ಆ ಮಗ ಏನೇನ ನಮ್ಗೆ ಅಡಿಗೆ ಅಡ್ಡ ಬಂದಿರ್ತಾರೆ ಎಲ್ಲೆಲ್ಲಾರ. ಇಳದವನ ಎರಡು ಮೊದಲ ಲಗಾಸ್ತೀನಿ, ನಾವು ದಾರಿಗೆ ಬರ್ತಾನ ಒಂದ ಗಜ್ಜಿನಾಗ. ಯಾಕೆ ಯಾಕೆ ಬೇಜಾರು ಮಗನ ಆಗಲೇ ಕಾಣ್ಲಿಲ್ಲ. ಏ ನಮ್ ಗಾಡಿ ಹಿಂಗ್ ಮಾಡ್ತಿರ್ತಾರ ಬಾಳ ಮಂದಿ. ನಿಲ್ಲ ಅಂದ ಕೂಡ್ಲೆ ತಡಿ ಒಂದ್ ಜರ ತಡಿ, ಗಾಡಿ ತಡಿ ಅಂತ ಇಳೋದ್ ಹೊಕ್ಕಿನ ಹೋಗಿ ಯಾಡ್ ಲಗಾಸಿದ್ ನಿಲ್ಲು, ಒಂದ ಗಜ್ಜಿನಾಗ ಸೀದಾ ಮಗ್ಗಲ್ ಸರ್ ನಿಂತಿರ್ತ, ಹೋಗ್ಲಿ ಹೋಗ್ಲತ್ತ ಒಂದ್ ಕಡ್ತಕ್ ಹೋಗ್ಲತ್ತ. ನಾವು ನಾವೊಂದ್ ವೇಳೆ ನಾವು ಸ್ವಾಮಿಗಳಿದೀವಿ, ಕುಡ್ಕೊಂಡ್ ಇದಕ್ಕೇನ್ ಬೆನ್ನ ಹತ್ತದಪ್ಪ ಅಂತ ಅಂದೀವಿ, ಅವ್ ನಮ್ಮ ಒಬ್ರು ತಗೋತಾನ ಬಿಡು. ತಿಳಿತಿಲ್ಲ ನಿಮಗೆ? ಅದಕ್ಕ ಕುಡ್ಕರಿಗೆ ಏನ್ ಸರಿಬಾರ್ದು ಯಾವಾಗ್ಲೂ. ಎಲ್ಲರೂ ಓಣ್ಯಾಗ ಹಿಂಗ್ ಕುಟ್ಟಾಕ ಶುರು ಮಾಡ್ರಿ, ಊರಾಗ ಎಂಟನೇ ಕುಡುಕ್ರಿಗೆ ಎಂಟರಿಂದ ಕಡಿಮೆ ಆಕ್ಕಾರ. ಎಲ್ಲಿ ಕಂಡ್ರಿಲ್ಲ ಕುಟ್ಟಾಕ ಶುರು ಮಾಡೋದು ಅವ್ರು ಊರಾಗ. ಏ ನಾ ನನ್ ರೊಕ್ಕ ಕೊಟ್ಟು ಕುಡ್ದ್ವಿ, ನಿನ್ ರೊಕ್ಕ ಕೊಟ್ಟು ಕುಡಿದ್ರ ಮಗನ ನೀನ್ ಕೋಣ್ಯಾಗ ಮಕ್ಕೋ. ಊರಾಗ ಯಾಕ ಊರಾಗ ಯಾಕಪ್ಪ ನೀನು ಲೇಜಿ ಮಾಡೋದು? ಈ ದಂಡಿಗೊಮ್ಮೆ ಹೋಗುದು, ಆ ದಂಡಿಗೊಮ್ಮೆ ಹೋಗುದು ಯಾಕ? ಹೋಗ್ ನಿನ್ ದಂದ ಕೊಟ್ಟಿಗ್ಯಾಗ ಬೀಳ್ ಹೋಗಲ್ಲಿ ಅಂತ ಹೇಳ. ಊರವ್ರೆಲ್ಲರೂ ಕೂಡ ಒಂದ್ ಎಂಟು ದಿವ್ಸ ಕುಟ್ರಿ, ಊರಾಗ ಕುಡುಕರ ಕಾಣೋದಿಲ್ಲ. ನೀವು ಗಂಡಸ್ರಲ್ಲ, ಮತ್ ಬೇರೆ ನೀವೇನನ್ನೋರು. ಏ ಅದು ಹಿಡ್ದು ಹೋಗುತ್ತಂದು ಎಲ್ಲಿ ಹಾಕ್ ನನ್ನ ಪದರಾಗ ಇವನ್ನೇನ್ ಹಾಕೊಳ್ಳೋದ್ರಿ, ಹೋಗ್ಲಿ ಬಿಡ್ರಿ, ನಮ್ಗೇನ್ ಮಾಡೋದೈತಿ ಅಂತ ಅನ್ನೋರು ನೀವು. ಮತ್ತ ಯಾವ ಏನ್ಯಾಕ ಆಗೋಲ್ದಕ್ ನೀವು ಸಹಿಸ್ಕೊಂಡಿರಿ, ಭಾಳ ದೊಡ್ಡ ಮಾತು. ನಾ ಹೇಳಿನಲ್ಲ, ಇಷ್ಟು ಮಾಡ್ರಿ ನೀವು. ನಿಮ್ಗೆ ಏನ್ರ ತೊಂದ್ರೆ ಬಂದ್ರೆ ನನಗೆ ಹೇಳ್ರಿ, ಪೊಲೀಸರು ಗಿಲೀಸರಿಗೆ ಏನ್ರ ಹೇಳೋದಿದ್ರೆ ಹೇಳ್ರಿ, ಬೇಡ ನಿಮ್ಗೊಂದ್ ಜರ ಕೈ ಸೋತ್ರ ನನಗೆ ಹೇಳ್ರಿ, ಬರ್ತೀನಿ. ಏನಿದು ಕುಡ್ಕುರ್ದು ಇರ್ಲಿಲ್ಲ ಅಂದ್ರೆ ಕಂಬ ಕಟ್ಟಿ ಹಾಕ್ರಿ. ಇಳದೆಲ್ಲ ಇದು ಒಂದಾಕ ಎರಡಕ ಅಲ್ಲೇ ಆಗಿರ್ಬೇಕ, ನಾವು ಒಟ್ಟ ಬಿಚ್ಚಾಕ ಹೋಗ್ಬೇಡ. ಇನ್ನು ಮುಂದೆ ಎಂದೂ ಮಾಡೋದಿಲ್ಲ ಆಯುಷ್ಯದಾಗ ಅನ್ನೋತನ ಬಿಚ್ಚಾಕ ಹೋಗ್ಬೇಡ, ಹೊಡ್ಯಾಕ ಆಗ್ಲಿಲ್ಲ ಅಂದ್ರೆ. ಮತ್ತೆ ಇದಕ್ಕಿಂತ ಏನ್ ಹೇಳುದು? ಅವ ಅವ ಬೇಡಿದ್ನಿಲ್ಲ, ಬೇಡಿದ ಕೂಡ್ಲೆ ಅಜ್ವಾಯಿನ್ ನೀರ ಕೊಡುದು ಅವ, ಕುಡಿ, ಅದಕ್ಕಿಂತ ಚಲೋ ಐತದ ಕುಡಿ ಅಂತ. ಇರ್ಲಿಲ್ಲ ಅಂದ್ರ ಇದು ದಾರು ಬಿಡ್ಸಾಕ ಇದನ್ನ ಕೊಡ್ತಾರದ ಗೊತ್ತಾ, ಅದು ಬ್ಯಾಡತ್ತಾನವ. ಹಂಗನ್ಬೇಡ, ನಿಮಗ್ ಚಂದಾಗ ಮಾತಾಡಕ್ ಬರ್ತಾವ. ಅವು ಇಳ್ದಿತ್ತಂದ್ರ ದಾರ್ಯಾಗ ಮಾತಾಡ್ತಿರ್ತಾವ, ಏನ್ ತನ್ನಣ ದಾರಿ ಬಿಡ್ತಾವ ಒಂದ್ ಜರ ಜರ. ಅವು ದಾರಿನೂ ಪೂರಾ ಬಿಡ್ತಾವಂತ ಹಿಂಗೇನಲ್ಲ, ಅವ್ರದ್ದು ಏನ್ರ ಸ್ವಾರ್ಥ ಇತ್ತಂತಂದ್ರ ಬಹಳ ಜೋರ್ ಮಾಡ್ತಾರ ಅವ್ರು. ಇರ್ಲಿಲ್ಲ ಅಂದ್ರೆ ಬೇಷ ಇರ್ತಾರ. ನನಗ ಒಂದೊಂದ್ ಸಾರಿ ಅವ ನಿಮ್ದು ಅಂತ ಐತಿ ಅಂತಿರ್ತೀನಿ, ಇಷ್ಟು ಮಾಡಿನೂ ಸಹಿತ ಈ ಅವುಗಳು ಆ ಇದ್ರ ದಿವ್ಸ ಹಾಲ್ ಗಿಡಕ್ಕೆ ಸುತ್ತ ಹಾಕ್ತಾರಲ್ಲ, ವಟ ಸಾವಿತ್ರಿಗೆ ಏಳೇಳು ಜನ್ಮಕ್ಕೆ ಇದನ್ನ ಕೊಡುವತ್ತಾಳ ನೋಡು ಮಕ್ಳು. ಇದು ಒಂದು ಜನ್ಮ ಹೋದ್ರ ಸಾಕಾಗೈತಿ. ನಾ ಒಂದ್ ದಿವ್ಸ ಒಬ್ಬ ಅವು ಕೇಳಿದೆ, ಯವ್ವ ಇದು ಮತ್ತ ಇಂಥ ಕುಡ್ಕನ್ನ ಕೇಳ್ತಿಯಲ್ಲ, ಯೋ ಏನ್ ಕೇಳಿ ಬಂದಿ ಅಂತಂದೆ. ಏಳೇಳು ಜನ್ಮಕ್ಕೆ ಇವನ ಸಿಗ್ಲಪ್ಪ ಅಂತ ಕೇಳಿದ್ನಿ ಅಂತ. ಮತ್ತ ಈ ಕುಡುಕ್ ನಡೀತದೆ, ಬಾಳ ತ್ರಾಸ್ ತಗೊಂಡು ಸಾಲಿಗೆ ಹಾಕಿನಿ, ಮತ್ ಮುಂದಿಂದ ಎಂತದ್ ಬರ್ತೈತಿ ಯಾರಿಗ್ ಗೊತ್ತು, ಇದೇ ಇರ್ಲಿ ಅಂತ ಬಗ್ಗೆ.
ಈ ದಾರಿಗೆ ಹಾಕಿನ ಬಾಳ ದಿವಸ ತಂದು ಈಗ ನನಗ ಹೊಂದಿಕೆ ಆಗೈತೆ ಒಂದ್ ಜರ ಅಂತ. ಮುಂದಿನ ಮತ್ತೆ ಎಂತದಾರ ಗೊತ್ತಂದ್ರ ಅದನ್ನ ತಿದ್ದಾಕ ಇಪ್ಪತ್ತು ವರ್ಷ ಹೋಕತಿ, ಇದನ್ನ ತಿದ್ದಿನ ಇದೇ ಇರು ಅಂದ. ಏನ್ ಹೇಳಿ, ಇವ್ರು ಕಾಂಪ್ರಮೈಸು ಇರ್ತೈತೆ ಒಂದೊಂದ್ ಸಾರಿ. ನನಗ ಒಂದೊಂದ್ ಸಾರಿ ಬಾಳ ದಯ ಬರ್ತೈತಿ ನಮ್ಮ ಅವುಗಳನ್ನ ನೋಡಿ. ಹೆಂಗಾರ ಸಹಿಸ್ಕೊತಾವ ಇವನ್ನ. ನಮಗ್ ಹತ್ತು ನಿಮಿಷ ನಮ್ಮ ಮಗ್ಗಲ್ ನಿಂತು ಮಾತಾಡಿದ್ರ ಎತ್ತರ ಆಗ್ತೈತಿ. ಗದ್ದಲದಾಗ ಇರ್ತಾವ ಒಂದೊಂದ್ ಯಾವಾಗಾರ ಎಷ್ಟು ಮಂದಿ ಇರ್ತಾರಲ್ಲ, ಏ ಸರಿ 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 ಸ ಸ ಅನ್ನಿಲ್ಲೋ ಹೊರಗೆ ಬರ್ತಾವ, ಉಚ್ಛ್ವಾಸ ಹೊರಗೆ ಬರ್ತಂತ ನಮ್ಗೆ ಗೊತ್ತಾಕೈತಿ. ಒಬ್ಬ ಮಹಾರಾಜ ಬಂದಾನಪ್ಪ ಯಾವನೋ ಇಲ್ಲಿ ಗದ್ದಲ. ನಮಗ ಎಷ್ಟು ಸಾಧ್ಯ ಐತೆ ಅಷ್ಟು ಚಲೋ ಈ ಪದಾರ್ಥ ತಿನ್ನೋನು, ನಮ್ಮ ಹೊಲದಾಗ ಬೆಳಿನು, ನಮ್ಮ ಮನೆಯೊಳಗ ನಮ್ಮ ಮನೆಗೆ ಬೇಕಾದದ್ದನ್ನ ನಾವು ಮಾಡ್ಕೊಂಡು. ಈಗ ಆಗ್ಲೇ ಹೇಳಿದ್ರಪ್ಪ, ಏಳು ಗುಂಟೆದಾಗ ಎಪ್ಪತ್ ಸಾವಿರ, ಹೌದಲ್ಲ? ಏ ಎದ್ ನಿಂದರೆ ನೋಡವ, ಇನ್ನ ನೆಟ್ಟಗುನು ಇಲ್ಲ, ಒಂದ್ ಕೈ ಹೆಂಗಾಗಿದೆ ಮತ್ತ ಅವ್ನು. ಏಳು ಗುಂಟೆದಾಗ ಎಪ್ಪತ್ತು ಸಾವಿರ ಮಾಡ್ಕೊಂಡಾರ ಗಂಡ. ಏ ಹೆಂಗ್ ಅಲ್ಲ ಆಕಿ ಏಳು ಏಳು ಏನೇವ ನೀನು, ಇಬ್ರು ಶಬಾಷ್ ಅನ್ಬೇಕು ಅವ್ರಿಗೆ. ಏಳು ಗುಂಟೆದಾಗ ಸರಿ ಎಪ್ಪತ್ ಸಾವಿರ ಗಳಿಸ್ಯಾರ ಅವ್ರು ಒಂದ್ ಸಾವಿರದಾಗ, ಒಂದ್ ಎಕ ಒಂದ್ ವರ್ಷದಾಗ. ಇನ್ನ ಇನ್ನ ಏನ್ ಮಾಡ್ಬೇಕಂತೀರಿ ನೀವು? ಎಲ್ಲರೂ ಹಂಗಾದಾರ ಹೆಚ್ಚು ಕಡಿಮೆ. ಯಾವಾಗ ದುಡಿಯೋರ್ಗೆ ಮಾಡೋರ್ಗೆ ಏನೂ ಕಡಿಮೆ ಇಲ್ಲ, ಉಣ್ಣೋದು ಕಡಿಮೆ ಇಲ್ಲ, ಚಲೋ ಬರ್ತೈತಿ, ಆರೋಗ್ಯ ಸಿಗ್ತೈತಿ. ಆದ್ರಿಂದ ಇವತ್ತೊಂದು ಸಂಕಲ್ಪ ಮಾಡು, ನೀವೆಲ್ಲರೂ ಬಂದವ್ರ ಅಣ್ಣಗಳ ಎಲ್ಲರೂ ಕೂಡಿ ಸಂಕಲ್ಪ ಮಾಡ್ರಿ. ನಾವು ನಮ್ಮ ಹೊಲದಾಗ ಒಂದೊಂದು ನ್ಯೂಟ್ರಿಷನಲ್ ಪಾರ್ಕ್ ಮಾಡ್ತೀವಿ. ನ್ಯೂಟ್ರಿಷನಲ್ ಪಾರ್ಕ್ ಅಂದ್ರೆ ಏನಪ್ಪಾ? ಪೋಷಕಾಂಶಗಳ ತೋಟ. ಪೋಷಕಾಂಶಗಳ ತೋಟ. ನಮಗ್ ತಿನ್ನಾಕ ಏನೇನು ಪೋಷಕಾಂಶಗಳು ಬೇಕು ಅವ್ ಒಂದ್ ಎರಡ್ ಮೂರ್ ಗುಂಟೆದಾಗ ನಮ್ಮ ಹೊಲದಾಗ ಮೂಲ್ಯಾಗ ಮಾಡ್ಕೊಂಡು ನಾವು ಉಣ್ತೀವಿ. ಒಂದ್ ಜರ ಹೆಚ್ಚಾದದ್ದನ್ನ ಬೀಗರ್ ಬಿಜ್ಜರಿಗೆ, ಮಂದಿ ಮಕ್ಕಳಿಗೆ, ಅಕ್ಕಪಕ್ಕದವ್ರಿಗೆ ಕೊಡ್ತೀವಿ. ರೊಕ್ಕ ಬಾಳ ಸಿಗಾಕತ್ತಿದ್ವು ಅಂದ್ರ ಇದು ಕಬ್ಬು ಕಡಿಮೆ ಮಾಡಿ ಇದನ್ನ ಬೆಳಿತೀವಿ ಅನ್ನೋ ಒಂದ್ ಸಂಕಲ್ಪ ಮಾಡು. ನಾವೇನ್ ಉಳ್ದದ್ ಯಾವ್ದಕ್ಕೂ ವಿರೋಧ ಮಾಡೋದಿಲ್ಲ, ಏನ್ ಬೇಕಾದ್ ಬೆಳ್ಕೊರಿ, ಮನಿಗ್ ಬೇಕಾದದ್ದನ್ನ ಹೊಲದಾಗ ಬೆಳ್ಕೊರಿ ಅಂತ ಹೇಳ್ತಾ, ಆ ಇನ್ನೇನ್ ಹೇಳ್ರಪ್ಪ, ಸಾಕಲ್ಲ? ಇನ್ನು ಮತ್ತೆ ಭಾಳ ತೊಳೆದ್ನಂದ್ರ ಹರ್ಕೊಂಡು ಹೋಗ್ತಾವ ಅರಿವಿ, ಹೌದಿಲ್ಲ? ಭಾಳ ಆತಂತಂದ್ರ ಹರ್ಕೊಂಡ ಹೋಗ್ತಾವ ತಿಕ್ಕಿ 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 ತಿಕ್ಕಿ. ಹಂಗ ಆಗ್ಬಾರ್ದು. ನನಗೆ ಯಾಕೆ ಇಷ್ಟು ಕಳ್ಕಳಿ ನಿಮ್ ಮ್ಯಾಗ ಅಂದ್ರ, ನಿಮ್ಮನ್ ಬಿಟ್ರೆ ನಮ್ಗೆ ಯಾರೂ ಇಲ್ಲೋ ಶಿವ. ರೈತರನ್ ಬಿಟ್ರೆ ಯಾರು ಅದಾರ ನಮ್ಗ? ನಮ್ಮ ಮಾತು ಕೇಳೋರ ಯಾರು ಅದಾರ? ನಿಮಗರ ನಮ್ಮನ್ ಬಿಟ್ರೆ ಬೇಯವ್ರ ಅದಾರ ಯಾರು? ಇರ್ಲಿಕ್ಕಂದ್ ನೀವ ರಾಜಗಳಪ್ಪ. ಹಾ, ನಮಗ್ ದಿಕ್ಕಿಲ್ಲ, ನಿಮಗ್ ಗತಿ ಇಲ್ಲ.
ಅದಕ್ಕ ಇದನ್ನಟ್ಟು ಸಂಕಲ್ಪ ಮಾಡ್ರಿ. ಒಂದ್ ಮಾತು ಹೇಳ್ತೀನಿ, ಎಲ್ಲರೂ ಎಲ್ಲರ ಮನ್ಯಾಗ ಆಕಳು ಒಂದರ ಇರ್ಬೇಕು, ಕನಿಷ್ಠ ಒಂದು ಜವಾರಿ ಆಕಳು ಮನ್ಯಾಗ ಇರಾಕ ಬೇಕು. ಇಟ್ ಸಂಕಲ್ಪ ಮಾಡ್ರಿ. ನೀವು ಕಟ್ ನೋಡ್ರಿ, ದಿನ ಇಟ್ ಮೈ ಮ್ಯಾಗ ಕೈ ಆಡಿಸಿ ನೋಡ್ರಿ, ಏನೇನ್ ನಿಮ್ಮ ಮನೆಯೊಳಗೆ ಬದಲಾವಣೆ ಆಗ್ತಾವ ನೋಡ್ರಿ. ನಿಮಗ್ ನೋಡ್ರಿ ಕೆಟ್ಟ ಚಟ ಕಡಿಮೆ ಆಕ್ಕಾವ ಅದರಿಂದ. ದಿನ ಅದ್ರ ಕೂಡ ವ್ಯಾಳೆ ಹೋಗಾಕ ಹತ್ತು ಅಂತಂದ್ರ ಅದನ್ನ ಮಾಡಾಕ ಆ ವಿಚಾರ ಮಾಡಾಕ ಕೆಟ್ಟ ವಿಚಾರಗಳ ಸಹಿತ ಮೈ ಮನೆ ಮನಸ್ಸಿನಾಗ ಬರುದಿಲ್ರಿ. ಒಂದ್ ಆಕಳ ಮನ್ಯಾಗ ಇತ್ತಂತಂದ್ರ ಅದಕ್ಕ ಒಂದ್ ಆಕಳ ಕಟ್ರಿ ಮನ್ಯಾಗ, ಅದ್ರ ಸಗಣಿ ಮೂತ್ರ ತಗೊಂಡು ತಿಪ್ಪಿ ಗೊಬ್ಬರ ತಯಾರು ಮಾಡ್ರಿ. ಎರೆಹುಳು ಗೊಬ್ಬರ ಬೇಕಿದ್ರ ತಯಾರು ಮಾಡ್ಕೊರಿ. ಮತ್ತೆ ಎಂತೆಂತ ಗೊಬ್ಬರ ಬೇಕು ಇಲ್ಲಿ ಇಲ್ಲಿ ಟ್ರೈನಿಂಗ್ ಕೊಡ್ತಾರ. ವರ್ಷ ವರ್ಷ ಎಲ್ಲ ಟ್ರೈನಿಂಗ್ ಇರ್ತೈತಿ, ನಿಶುಲ್ಕ ಇರ್ತೈತಿ, ನಿಶುಲ್ಕ ಐತಿ. ಊಟ ಹುಡುಗಿ ಕೊಟ್ಟು ಮತ್ತ ಹುಡುಗೆಲ್ಲ ಊಟ, ಮತ್ತ ಇರ್ಲಿಕ್ಕಂದ್ರೆ ಪ್ಯಾಂಟ ಶರ್ಟ ಕೊಡ್ತಾರ ಅಂತ ಕೇಳೋ ಪೈಕಿ ಇದಿರಿ ನೀವು. ಏನ್ ಹೇಳುದು ನಿಮ್ಗೆ? ನೋಡಪ್ಪ, ಊಟ ಪಾಟ ಕೊಟ್ಟು ಎಲ್ಲ ಇರ್ತೈತಿ, ಕಲ್ತ್ ಹೋಗ್ರಿ. ಐದ್ ದಿವ್ಸದ ಕ್ಯಾಂಪು, ಏಳು ದಿವ್ಸದ ಕ್ಯಾಂಪು, ಮೂರ್ ದಿವ್ಸದ ಕ್ಯಾಂಪು, ಒಂದ್ ದಿವ್ಸದ್ದು ಐತಿ. ದೇವ್ರಿಗೆ ಬಿಟ್ಟಂಗ್ ಬಿಟ್ಟಾರ ಪಾಪ ಅವ್ರ ಮನ್ಯಾಗ. ಆ ಅಮ್ಮಗ ಎರಡು ಧನ್ಯವಾದ ಹೇಳಿದ್ರು ಕಡಿಮೆಪ್ಪ. ಅಲ್ರಿ, ಇವತ್ತಿನ ದಿವಸ ಮನಿ ಮಾರು ಬಿಟ್ಟು ಈ ದೇಶದ ಕೆಲ್ಸಕ್ಕ ಸಮಾಜದ ಕೆಲ್ಸಕ್ಕ ತಮ್ಮನ್ನ ಅರ್ಪಣೆ ಮಾಡ್ಕೊಳ್ಳೋರು ಎಲ್ಲಿ ಸಿಗ್ತಾರ? ಯಾರದಾರ್ರಿ? ನಾವ ಯಾರು ಮಾಡಕ್ ಹೋಕ್ಕಿವೆ? ಏನ ಈ ಮನುಷ್ಯಾಗ ಯಾರು ಪಗಾರ ಕೊಡ್ತಾರ? ಏನ್ ಕೊಡ್ತಾರ? ಏನೂ ಇಲ್ರಿ. ಬಂದು ನಿಮ್ ಎಲ್ಲರ ಜೊತೆ ಸಂಪರ್ಕ ಮಾಡೋದು. ಈ ಈ ಕಡೆ ಈ ಮೂಲ್ಯಾಗ ಒಬ್ಬ ಕೂತ, ಯಾರು ಅದಾರಪ್ಪ ಇವ್ರಿಗೆ? ಇವೆಲ್ಲ ಮನಿನಾಗ ತುಳಸಿ ಪತ್ರಿ ಇಟ್ಟ ಬಂದ ಬಾಳೆ ಮನಿಗೆ ಹೋಗುತ್ತಾನೆ ಏನ್ ನೋಡಂಗಿಲ್ಲ. ಒಂದ್ ಬಂದೀವಂದ್ರ ಬಂದ್ ಹೋತು, ಮತ್ ಯಾವಾಗ ಮನಿಗೆ ಹೋಗಿ ಅವಾಗ ಮನಿ ನೋಡು. ನಿಮ್ಮ ಸಲುವಾಗಿ ಇಷ್ಟು ಕಷ್ಟ ಕಷ್ಟ ಪಟ್ಕೊಳ್ಳೋರದ ಅವ್ರ ಲಾಭ ತಗೊಳ್ರಲ್ಲ ನೀವು ರೈತರಾದವ್ರು. ಯಾವಾಗ ಯಾವಾಗಾರ ಟ್ರೈನಿಂಗ್ ತಗೋರಿ, ತಗೊಂಡು ಹೋಗಿ ನಿಮ್ಮ ಹೊಲದೊಳಗೆ ಆ ಪ್ರಯೋಗಗಳನ್ನ ಮಾಡ್ರಿ. ಸಾರ್ಥಕ. ಈ ಈ ಕೇಂದ್ರ ಕಟ್ಟಿದ್ದೆ ಅದಕ್ಕಂದ್ರೆ ಇದ್ರ ಸಲುವಾಗಿ. ಈ ಕೇಂದ್ರಕ್ಕೇನೋ ಲಾಭ ಹಾನಿ ಪ್ರಶ್ನೆ ಇಲ್ಲ. ಈ ಸಂಸ್ಥೆ ನಿರ್ಮಾಣ ಆಗಿದ್ದ ಈ ಭಾಗದ ಜನರಿಗೆ ಆಗಲೇ ಹೇಳಿದ್ರಲ್ಲ, ಗೋಕಾಕ್ ತಾಲೂಕ್ನೊಳಗ ರಸಾಯನ ಹೆಚ್ಚಾಗೈತಿ, ವಿಷ ಹೆಚ್ಚಾಗೈತಿ, ಅದನ್ನ ಕಡಿಮೆ ಮಾಡೋದ ಈ ಕೇಂದ್ರದ ಉದ್ದೇಶ. ಬನಶಂಕರಿ ಗೋಶಾಲೆ ಉದ್ದೇಶನ ಅದು. ಬೇರೆ ಬೇರೆ ದೃಷ್ಟಿಯಿಂದ, ಎಲ್ಲ ದೃಷ್ಟಿಯಿಂದನೂ ಇದು ಬೇರೆ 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 ಚಟುವಟಿಕೆಗಳು. ಈ ಚಟುವಟಿಕೆಗಳು ಪ್ರತಿ ಸಾರಿ ಇದ್ರೊಳಗೆ ಹೆಚ್ಚು ಹಾಕೊಂತಾನೆ ಹೋಗ್ಬೇಕು. ಇಲ್ಲಿ ಯಾರ್ದು ಸ್ವಾರ್ಥ ಇಲ್ಲ. ಇಲ್ಲಿ ಯಾರು ಸ ಟ್ರಸ್ಟಿಗಳಿರ್ಲಿ, ಯಾರಿರ್ಲಿ, ಯಾರಿಗೂ ಒಂದು ದುಡ್ಡಿನ ಸ್ವಾರ್ಥ ಇಲ್ಲ. ಏನ್ ಮಾಡೋರಿ? ಭಿಕ್ಷಾ ಬೇಡ್ಕೊಂಡು ಬಂದ್ ಹಣ ಇದು. ಅದ್ರೊಳಗೆ ಈ ತರಬೇತಿಗಳನ್ನು ನಡೆಸ್ಕೊಳ್ಳೋದು. ಯಾರು ಇಲ್ಲೇನ ಇದನ್ನು ಕೊಡಂಗಿಲ್ರಿಪ್ಪ.
ಬೇಡ್ಕೊಂಡು ಬಂದ ಹಣನ ಇರ್ತೈತಿ, ಅದ್ರೊಳಗೆ ಇದನ್ನೆಲ್ಲ ನಡ್ಸೋದೈತಿ. ಎಷ್ಟ್ ಚಂದ ಅದಾವ ನೋಡ್ರಿ ಆಕಳುಗಳು. ಎಷ್ಟ್ ಈ ಹಿಂಗ್ ನೂರ್ ನೂರ್ ಆಕಳುಗಳಿದ್ರು ಸಹಿತ ದಷ್ಟ ಪುಷ್ಟ ಅದಾವ. ಇಲ್ಲಿ ನಮ್ಮ ಮನ್ಯಾಗ ಎರಡು ಇರ್ತಾವು, ಅವು ಯಾವಾಗ ನುಗ್ಸಿದ್ರೆ ಬಿದ್ದೇವಂತಿರ್ತಾವ. ಆದ್ರೆ ಇಷ್ಟೆಲ್ಲ ಮಾಡ್ಬೇಕಲ್ಲ, ಮಾಡ್ತಾರೆ. ಅದಕ್ಕ ಈ ತರಬೇತಿ ಕೇಂದ್ರದ ಉಪಯೋಗನೂ ತಾವು ಪಡ್ಕೋಬೇಕು. ಪಡ್ಕೊಂಡು ಈ ಈ ಈ ಐಶ್ವರ್ಯ, ಈ ಸಮೃದ್ಧಿ ಮನ್ಯಾಗ ಆಗ್ಬೇಕು ನೋಡ್ರಿ. ಯಾರು ಸಮೃದ್ಧರು, ಯಾರು ಶ್ರೀಮಂತರು ಅಂದ್ರೆ ಯಾರ ಮನ್ಯಾಗ ತಿನ್ನಾಕ ಉಣ್ಣಾಕ ಚಲೋ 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 ಬಹು ಪ್ರಕಾರದ ವಸ್ತುಗಳು ತುಂಬಿಕೊಂಡವಲ್ಲ ಅವ್ರು ಶ್ರೀಮಂತರು. ಕಪಾಟ್ನ್ಯಾಗ ಇಟ್ಟಿರಿ, ತಾಟ್ನ್ಯಾಗ ಬರೀ ಅನ್ನ ಸಾರ ತಿಂತೀರಿ, ದರಿದ್ರಗಳು. ಏನೈತೆ ಅದ್ರಾಗ? ವಾದಗಳನ್ನ ಅನ್ನ ಸಾರ ಇಟ್ಟು ಚಪಾತಿ ಅದ್ರ ಕೂಡ ಒಂದ್ ಪಲ್ಯ ದಿನ ಅದನ್ನ ಅದನ್ನ ಸಮೃದ್ಧಿ ಯಾವ್ದಂದ್ರೆ ಇದು. ಯಾರ ಮನ್ಯಾಗ ಇವು ಅದಾವು, ಕೋಟ್ಯಾಧೀಶ ಇರ್ಬೇಕವ. ಅವ್ ಇರ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಇವು ನಮ್ಮ ಹೊಲ್ದಾಗ ಅದಾವ, ನಾವು ಉಣ್ತೀವಿ, ನಮ್ಮ ಪಕ್ಕದವ್ರ ಹತ್ರ ಅದಾವ, ನಾವು ತಂದು ಉಣ್ತೀವಿ ಅನ್ನೋ ಶ್ರೀಮಂತಿಕೆ ನಮ್ಮಲ್ಲಿ ಬೇಕು. ಅದೆಲ್ಲ ತಮ್ಗೆ ಆಗ್ಲಿ, ತಾವೆಲ್ಲ ಮನಸ್ಸು ಮಾಡ್ತೀರಿ ಅಂತ ಆಶಿಸ್ತಾ ನನ್ನ ಮಾತಿಗೆ ನಾನು ಮಂಗಲ ಹೇಳ್ತೀನಿ.